ಹಲೋ ಫ್ರೆಂಡ್ಸ್, ಇದೀಗ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಎರಡು ಸಾವಿರದ ಹತ್ತೊಂಬತ್ತರದ್ದು ರಿಸಲ್ಟನ್ನು ಅನೌನ್ಸ್ ಮಾಡಿದ್ದಾರೆ. ಆ ರಿಸಲ್ಟಲ್ಲಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ರಿಸಲ್ಟ್ ನಿಮ್ಮ ಲಿಂಕ್ ಸ್ಕೂಲ್ ಎಜುಕೇಷನ್ ವೆಬ್ಸೈಟಲ್ಲಿ ನಿಮಗೆ ಸಿಗುತ್ತೆ. ಅದಕ್ಕೂ ಅದರ ಜೊತೆಗೆ ಇದೊಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಈ ಪ್ರಕಟಣೆಯಲ್ಲಿ ಏನಾಗಿದೆ ಅಂದರೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೇಪರ್ ಒಂದರಲ್ಲಿ ಎಷ್ಟು ವಿದ್ಯಾರ್ಥಿಗಳು ಹಾಜರಾಗಿದ್ದರು, ಪೇಪರ್ ಎರಡರಲ್ಲಿ ಎಷ್ಟು ವಿದ್ಯಾರ್ಥಿಗಳು ಹಾಜರಾಗಿದ್ದರು, ಒಟ್ಟು ಎಷ್ಟು ವಿದ್ಯಾರ್ಥಿಗಳು ಇದರಲ್ಲಿ ತೇರ್ಗಡೆಯಾಗಿದ್ದಾರೆ ಅಂಥೇಳಿ. ಅಂದರೆ ಶೇಕಡ ಅರವತ್ತರಷ್ಟು, ಅಂದರೆ ತೊಂಬತ್ತು ಅಂಕಗಳನ್ನು ಪಡಿಬೇಕಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಪೇಪರ್ ಒಂದರಲ್ಲಿ ಒಂದು ಸಾವಿರದ ಐನೂರ ತೊಂಬತ್ತ್ಮೂರು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಪೇಪರ್ ಎರಡರಲ್ಲಿ ಹದಿನೇಳು ಸಾವಿರದ ಐವತ್ನಾಲ್ಕು ಜನ ಪಾಸಾಗಿದ್ದಾರೆ. ಅದೇ ಥರ ಅಂದರೆ ಶೇಕಡ ಐವತ್ತೈದರಷ್ಟು, ಅಂದರೆ S C S T category one ಅವರು ಪೇಪರ್ ಒನ್ನಲ್ಲಿ ಒಂದು ಸಾವಿರದ ಐನೂರ ಅರವತ್ತು, ಪೇಪರ್ ಟೂನಲ್ಲಿ ಹತ್ತು ಸಾವಿರದ ಅರವತ್ತೇಳು ಜನ ಪಾಸಾಗಿದ್ದಾರೆ. ಅಂದರೆ ಎರಡೂ ಪೇಪರ್ ಟೂನಲ್ಲಿ ಟೋಟಲ್ ಪಾಸಾಗಿರೋದು ಇಪ್ಪತ್ತೇಳು ಸಾವಿರದ ನೂರ ಇಪ್ಪತ್ತೊಂದು ಜನ, ಪೇಪರ್ ಒನ್ನಲ್ಲಿ ಮೂರು ಸಾವಿರದ ನೂರ ಐವತ್ತ್ಮೂರು ಜನ ಅಷ್ಟೇ ಪಾಸಾಗಿದ್ದಾರೆ. ಜಸ್ಟ್ ಪೇಪರ್ ಒನ್ನಲ್ಲಿ ಭಾಳ ಕಡಿಮೆ ಜನ ಪಾಸಾಗಿದ್ದಾರೆ. ಒಟ್ಟು ಮೂವತ್ತು ಸಾವಿರದ ಇನ್ನೂರ ಎಪ್ಪತ್ನಾಲ್ಕು ಜನ ಈ ಒಂದು ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದಾರೆ. ಶೇಕಡವಾರು ಅಂದರೆ paper one three point three percentage, ನೂರಕ್ಕೆ ಮೂರು ಜನ ಅಂದರೆ ತ್ರೀ ಪಾಯಿಂಟ್ ನೈನ್ ಏಯ್ಟ್. ಅದೇ ಪೇಪರ್ ಟೂನಲ್ಲಿ ಸಿಕ್ಸ್ಟೀನ್ ಪಾಯಿಂಟ್ ಏಯ್ಟ್ ನೈನ್, ಕೇವಲ ನೂರಕ್ಕೆ ಹದಿನಾರು ಪರ್ಸೆಂಟ್ ಜನ ಅಷ್ಟೇ ಪಾಸಾಗಿದ್ದಾರೆ. ಒಟ್ಟು ನೋಡೋದಾದರೆ ಹನ್ನೆರಡು ಪಾಯಿಂಟ್ ಆರು ಎರಡು ಪರ್ಸೆಂಟೇಜ್ ಪಾಸಾಗಿದ್ದಾರೆ. ಅದೇ ಕಳೆದ ಅಭ್ಯರ್ಥಿಯಲ್ಲಿ ಅಂದರೆ ಎರಡು ಸಾವಿರದ ಹದಿನಾರರಲ್ಲಿ ಏನಾಗಿತ್ತು ಅಂದರೆ ಪೇಪರ್ ಒನ್ನಲ್ಲಿ eight point two five percentage, paper ಟೂನಲ್ಲಿ three point nine two percentage, total five percentage ಅಷ್ಟೇ ಬಂದಿತ್ತು. ಈ ಸರಿ ಸ್ವಲ್ಪ ಜಾಸ್ತಿ ಆಗಿದೆ, twelve point six two percentage ಬಂದಿದೆ ಅಂತೇಳಿ ರಿಸಲ್ಟನ್ನು ಕೊಟ್ಟಿದ್ದಾರೆ. ಮತ್ತು ಮಾರ್ಕ್ಸ್ ಕಾರ್ಡ್ ತೊಗೊಳ್ಳೋದು ಈ ಸರಿ ಎಲೆಕ್ಟ್ರಾನಿಕ್ ಮಾರ್ಕ್ಸ್ ಕಾರ್ಡನ್ನು ಕೊಡ್ತಾರಂತೆ. ಇಪ್ಪತ್ತನೇ ತಾರೀಕು ನಂತರ, ಇಪ್ಪತ್ತು ಮೂರು ಎರಡು ಸಾವಿರದ ಹತ್ತೊಂಬತ್ತರ ನಂತರ ವೆಬ್ಸೈಟಲ್ಲಿ ನಮಗೆ ಲಿಂಕ್ ಬಿಡ್ತಾರೆ. ಅದ್ರ ಮುಖಾಂತರ ನಾವು ಏನು ಮಾಡ್ಬೋದು ಅಂತ ಹೇಳಿದರೆ ಗಣಕೀಕೃತ ಅಂಕಪಟ್ಟಿಯನ್ನು ನಾವು ಆನ್ಲೈನಿಂದ ಡೌನ್ಲೋಡ್ ಮಾಡ್ಕೋಬೋದು. ನಮ್ಮ ಇಂಗ್ಲೀಷಲ್ಲಿ ನಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತನ್ನು ಹಾಕಿ ಮಾರ್ಕ್ಸ್ ಕಾರ್ಡನ್ನು ತೊಗೋಬೋದು ಅಂತೇಳಿ ಮಾಹಿತಿ ಇದೆ. ಸೊ ನೀವು ರಿಸಲ್ಟನ್ನು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ಗೆ ಹೋಗಿ ನೋಡ್ಬೋದು. ಸೊ ನೋಡಿ, ಆಲ್ the best. ಎಲ್ಲರೂ ಕೂಡ ರಿಸಲ್ಟಿಗೆ ವೆಯ್ಟ್ ಮಾಡ್ತಾಯಿದ್ರಿ. ಸೊ ಈ ಒಂದು ರಿಸಲ್ಟ್ ನಿಮಗೀಗ ಬಿಟ್ಟಿದ್ದಾರೆ. Thank you.